ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ನಿಮಗೆ ಆಲ್ರೆಡಿ ನಾನು ಒಂದು ಆರು ರಾಶಿಗಳ ಸಂಪೂರ್ಣವಾದಂಥ ಮಾಹಿತಿ ಕೊಟ್ಟಿದ್ದೀನಿ. ಅದರಲ್ಲಿ ಮೇಷರಾಶಿ, ವೃಷಭ ರಾಶಿ ಮತ್ತು ಸಿಂಹರಾಶಿ ಹಾಗೂ ತುಲಾ, ವೃಶ್ಚಿಕ, ಕುಂಭ ಈ ಒಂದು ಆರು ರಾಶಿಗಳ ಸಂಪೂರ್ಣವಾದಂಥ ಮಾಹಿತಿ ಕೊಟ್ಟಿದ್ದೀನಿ. ಯಾವ ಗ್ರಹಗಳಲ್ಲಿ ಹೆಚ್ಚು ಬಲಶಾಲಿ ಆಗ್ತವೆ, ಯಾವ ರೀತಿ ಉತ್ತಮ ಫಲಗಳ ಕೊಡ್ತವೆ, ಯಾವ ಯಾವ ನಕ್ಷತ್ರಗಳ ಅಧಿಪತಿಗಳು ಹೆಚ್ಚು ಕೆಲಸ ಮಾಡ್ತವೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದೇ ಥರ ಮುಂದುವರೆದಂಥ ಭಾಗ ಇದು. ಇವತ್ತಿನ ರಾಶಿ ಬಂದು Makara rashi. ಸೊ ಇವತ್ತಿನ ರಾಶಿ ಮಕರ ರಾಶಿಯಲ್ಲಿ ಯಾವ ಯಾವ ಗ್ರಹಗಳು ಹೆಚ್ಚು ಬಲಶಾಲಿ ಆಗ್ತವೆ, ಏನೇನು ಮಕರ ರಾಶಿಯಲ್ಲಿ ಉಂಟಾಗ್ತಕ್ಕಂಥ ಒಂದು ಯೋಗಗಳು ಯಾವ್ಯಾವು, ಯಾವ್ಯಾವ ಗ್ರಹಕ್ಕೆ ಹೆಚ್ಚು ಬಲ ಬರುತ್ತೆ, ಯಾವ್ಯಾವ ನಕ್ಷತ್ರಗಳು ಬರುತ್ತೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಯಾವ ವಿಡಿಯೋ ಬೇಕು ನಿಮಗೆ, ಯಾವ ನಕ್ಷತ್ರದ ಬಗ್ಗೆ ಮಾಹಿತಿ ಬೇಕು ಕಾಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಮೊದಲನೇದಾಗಿ ಈ ಮಕರ ರಾಶಿಗೆ ಅಧಿಪತಿ ಬಂದು ಶನಿ ಗ್ರಹ. ಮಕರ ರಾಶಿಯ ಅಧಿಪತಿ ಬಂದು ಶನಿಗ್ರಹ, ಮತ್ತೆ ಇದು ಶನಿಗ್ರಹದ ಸ್ವಕ್ಷೇತ್ರ ಹೌದು. ಅದೇ ರೀತಿ ಈ ಮಕರ ರಾಶಿಯಲ್ಲಿ ಕುಜನು ಉಚ್ಚನಾಗುತ್ತಾನೆ. ಕುಜಗ್ರಹ ಉಚ್ಚ ಸ್ಥಾನ ಆಗ್ತಕ್ಕಂಥ ಸ್ಥಾನ ಇದು. ಈ ಮನೆಯಲ್ಲಿ ಕುಜನಿದ್ರೆ, ಮಕರ ರಾಶಿಯಲ್ಲಿ ಕುಜ ಇದ್ರೆ ಅತ್ಯಂತ ಹೆಚ್ಚು ಬಲಶಾಲಿ ಆಗ್ತಾನೆ. ಹಾಗಾಗಿ ಕುಜನ ಉಚ್ಚ ಸ್ಥಾನ ಈ ಮಕರ ರಾಶಿ. ನಂತರ ಗುರು, ಗುರುಗೆ ನೀಚ ಸ್ಥಾನ. ಸೊ ಈ ಮಕರ ರಾಶಿಯಲ್ಲಿ ಗುರು ಬಂದ್ರೆ, ಗುರು ಇದ್ದಾಗ ನೀಚನಾಗುತ್ತಾನೆ, ಗುರುಗೆ ಬಲ ಕಮ್ಮಿ ಆಗುತ್ತೆ. ಆದ್ರೆ ಅದೇ ರೀತಿ ಒಂದು ಉತ್ತಮ ಫಲನೂ ಇದೆ. ಯಾವ ರೀತಿ ಅಂದ್ರೆ, ಆದ್ರೂ ಗುರು ಈ ಮನೆಯಲ್ಲಿ ಗುರು ಅಥವಾ ಶನಿ, ಗುರು ಮತ್ತೆ ಶನಿ, ಗುರು ಮತ್ತೆ ಶನಿ ಎರಡು ಗ್ರಹಗಳು ಇದೇ ಮನೆ ಮಕರ ರಾಶಿಯಲ್ಲಿದ್ದಾಗ ಗುರು ಗ್ರಹಕ್ಕೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಗುರು ಮಕರ ರಾಶಿಯಲ್ಲಿದ್ದು ಜೊತೆಲೆ ಶನಿ ಗ್ರಹ ಈ ಮನೆಯ ಸ್ವಂತ ಅಧಿಪತಿ ಶನಿ ಜೊತೆಲೇ ಇದ್ದಾಗ ಗುರು ಗ್ರಹಕ್ಕೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಆಗ ಖಂಡಿತವಾಗ್ಲೂ ಗುರುವಿನಿಂದ ಉತ್ತಮ ಫಲಗಳನ್ನ ನೀವು ಪಡ್ಕೋಬಹುದು, ಗುರುಗೆ ನೀಚತ್ವ ಇರೋದಿಲ್ಲ. ಅದೇ ರೀತಿಯಾಗಿ ಗುರು ಜೊತೆಗೆ ಕುಜ ಇರಬೇಕು. ಕುಜ ಇದ್ರೆ ಕುಜ ಗ್ರಹ ಉಚ್ಚನಾಗುತ್ತಾನೆ. ಗುರು ಪ್ಲಸ್ ಕುಜ ಇಬ್ಬರು ಜೊತೆಲಿದ್ರೆ ನೀಚಭಂಗ ರಾಜಯೋಗ ಆಗ್ತದೆ. ಗುರು ಪ್ಲಸ್ ಶನಿ ಇಬ್ಬರು ಇದೇ ಮನೆಯಲ್ಲಿದೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಹಾಗಾಗಿ ಈ ಮನೆಯಲ್ಲಿ ಗುರು ಗುರು ಇದ್ದಾಗ ನೀಚ ಆಗ್ತದೆ. ಆದರೆ ಗುರುಗೆ ನೀಚಭಂಗ ಆಗ್ತಕ್ಕಂಥದ್ದು ಜೊತೆಲೆ ಶನಿ ಇದ್ದಾಗ ಅಥವಾ ಜೊತೆಲೆ ಕುಜ ಗ್ರಹ ಇದ್ದಾಗ. ಒಂದ್ ವೇಳೆ ಶನಿ ಗುರು ಒಂದೇ ಗ್ರಹ ಇದ್ದು ಶನಿ ಏನಾದ್ರೂ ಹೋಗಿ ತುಲಾ ರಾಶಿಯಲ್ಲಿ ಉಚ್ಚನಾದ್ರೆ ಖಂಡಿತವಾಗ್ಲೂ ಈ ಗುರುವಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಅಥವಾ ಗುರು ಏನಾದರೂ ಇದೇ ಮನೆಯಲ್ಲಿದ್ದು ಕರ್ಕಾಟಕ ರಾಶಿಯಲ್ಲಿ ಶನಿ ಇದ್ದು ಆ ಶನಿ ತನ್ನ ಏಳನೇ ದೃಷ್ಟಿಯಿಂದ ಈ ಒಂದು ಮಕರ ರಾಶಿನ ಸ್ವಂತ ಮನೆ ನೋಡೋದ್ರಿಂದನೂ ಸಹ ಗುರುಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಇದು ಶನಿಯ ಸ್ವಗೃಹ, ಕುಜನಿಗೆ ಉಚ್ಚ ಸ್ಥಾನ, ಗುರುಗೆ ನೀಚ ಸ್ಥಾನ. ನಂತರ ಇದು ಬಂದು ಭೂತತ್ವ ರಾಶಿ, ಪೃಥ್ವಿ ತತ್ವ ಅಂತ ಏನ್ ಹೇಳ್ತೀವಿ ನಾವು, ಪೃಥ್ವಿ ತತ್ವ ಭೂತತ್ವ ಅಂತ ಏನ್ ಹೇಳ್ತೀವಿ, ಆ ಒಂದು ತತ್ವಕ್ಕೆ ಸ್ಥಾನ ಪಡೆದಿರ್ತಕ್ಕಂಥ ಹೌಸ್ ಆಗ್ತದೆ ಇದು. ಅದೇ ರೀತಿ ಇನ್ನು ವಿಶೇಷವಾಗಿ ಈ ಮಕರ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಯಾವ್ದ್ಯಾವ್ದಪ್ಪ ಅಂದ್ರೆ, ಮೊದಲನೇದಾಗಿ ಉತ್ತರಾಷಾಢ ನಕ್ಷತ್ರ.
ಉತ್ತರಾಷಾಢ ನಕ್ಷತ್ರ ಬರ್ತದೆ. ಆ ಉತ್ತರಾಷಾಢ ನಕ್ಷತ್ರಕ್ಕೆ ಅಧಿಪತಿ ರವಿ. ನೋಡಿ, ಉತ್ತರಾಷಾಢ ನಕ್ಷತ್ರದ ಒಂದು ಭಾಗ, ಒಂದು ಪಾದ ಮಾತ್ರ ಧನುರ್ರಾಶಿಯಲ್ಲಿ ಹೊರಟಾಗ್ತದೆ. ಇನ್ನು ಮಿಕ್ಕಿರ್ತಕ್ಕಂಥ ಎರಡು, ಮೂರು, ನಾಲ್ಕನೇ ಪಾದಗಳು, ಅಂದ್ರೆ ಮೂರು ಪಾದಗಳು, ಉತ್ತರಾಷಾಢದ ಮೂರು ಪಾದಗಳು ಇದು ಬರ್ತಕ್ಕಂಥದ್ದು ಮಕರ ರಾಶಿಯಲ್ಲಿ. ಈ ಉತ್ತರಾಷಾಢದ ನಕ್ಷತ್ರ ಅಧಿಪತಿ ಬಂದು ರವಿ ಗ್ರಹ. ಸೊ ನಂತರ ಬರ್ತಕ್ಕಂಥದ್ದು ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರದ ಸಂಪೂರ್ಣ ನಾಲ್ಕು ಪಾದಗಳನ್ನು ಈ ಮಕರ ರಾಶಿಯಲ್ಲಿ ಬರ್ತದೆ. ಈ ಒಂದು ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಬಂದು ಚಂದ್ರಗ್ರಹ. ತದನಂತರ ಬರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ. ಈ ಧನಿಷ್ಠ ನಕ್ಷತ್ರದ ಒಂದು ಮತ್ತೆ ಎರಡನೇ ಪಾದ ಮಾತ್ರ ಮಕರ ರಾಶಿಯಲ್ಲಿ ಬರ್ತದೆ. ಈ ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜಗ್ರಹ. ಸೊ ಹಾಗಾಗಿ ಇಲ್ಲಿ ರವಿ, ಚಂದ್ರ ಮತ್ತೆ ಕುಜ ಈ ಮೂರು ಗ್ರಹಗಳು ಕ್ರಮವಾಗಿ ತಮ್ಮ ಸ್ಥಾನವನ್ನು ತಗೊಂಡಿದ್ದಾವೆ ನಕ್ಷತ್ರಗಳ ಮುಖಾಂತರ. ಆದರೆ ಟೋಟಲ್ ಆಗಿ ಹೇಳ್ಬೇಕಾದ್ರೆ ಈ ಮನೆಯ ಸ್ವಂತ ಅಧಿಪತಿ ಬಂದು ಶನಿ ಗ್ರಹ. ಸೊ ಹಾಗಾಗಿ ಇಲ್ಲಿ ನ್ಯಾಚುರಲ್ ಆಗಿ ಹೇಳ್ಬೇಕಾದ್ರೆ ಶನಿ, ರವಿ, ಚಂದ್ರ ಮತ್ತೆ ಕುಜ ಈ ಮೂರು ನಾಲ್ಕು ಗ್ರಹಗಳಿಗೆ ಈ ಮನೆ ಅತ್ಯಂತ ಸೇಫೆಸ್ಟ್ ಹೌದು, ಅತ್ಯಂತ ಹೆಚ್ಚು ಬಲ ಕೊಡ್ತಕ್ಕಂಥದ್ದು, ಹೆಚ್ಚು ಉತ್ತಮ ಫಲಗಳನ್ನ ಕೊಡ್ತಕ್ಕಂಥ ಮನೆ ಆಗ್ತದೆ. ಸೊ ಹಾಗಾಗಿ ಅದರಲ್ಲೂ ಏನಾದ್ರೂ ಶೇಕಡ ತೊಂಬತ್ತು ಭಾಗ, ಅರವತ್ತು ಭಾಗ, ನಲವತ್ತು ಭಾಗ ಅಂತ ವಿಭಾಗ ಮಾಡಿದ್ದೀನಿ. ಈ ಎಂಟು ಹನ್ನೆರಡು ಆದ್ರೆ ಸ್ವಲ್ಪ ನಿಮಗೆ ಪ್ರಮಾಣ ಕಮ್ಮಿ ಇರುತ್ತೆ ರಿಸಲ್ಟ್, ನಲವತ್ತು ಭಾಗದಷ್ಟು ಫಲ ಮಾತ್ರ ಬರುತ್ತೆ. ಮಕರ ರಾಶಿ ಆದ್ರೆ ಏನಾದ್ರೂ ಎಂಟು ಹನ್ನೆರಡನೇ ಮನೆ ಆಗಿದ್ರೆ ಸ್ವಲ್ಪ ರಿಸಲ್ಟ್ ಕಡಿಮೆ ಇರುತ್ತೆ. ಆ ಯೋ ಮೂರು ಏಳು ಹನ್ನೊಂದು ಆರನೇ ಮನೆ ಆದ್ರೆ ನಿಮಗೆ ಶೇಕಡ ಅರವತ್ತು ಭಾಗದಷ್ಟು ಉತ್ತಮ ಫಲಗಳನ್ನ ಕೊಡ್ತದೆ. ಶೇಕಡ ತೊಂಬತ್ತು ಭಾಗ ಫಲ ಬೇಕು ಅಂದಾಗ ಒಂದು, ಎರಡು, ನಾಲ್ಕು ಮತ್ತೆ ಐದು, ಒಂಬತ್ತು, ಹತ್ತು ಈ ಮನೆಗಳಾಗಿದ್ದರೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ನೀವು ತಗೋಬಹುದು. ಈ ಬಹಳ ವಿಶೇಷವಾಗಿ ನೋಡ್ಬೇಕಪ್ಪ ಅಂದ್ರೆ ಯಾರ ಜಾತಕದಲ್ಲಿ ಶನಿ ಗ್ರಹ ತನ್ನ ಸ್ವಂತ ಮನೆಯಾದ ಮಕರ ರಾಶಿಯಲ್ಲೇ ಇದ್ರೆ ಅದು ಅತ್ಯಂತ ಹೆಚ್ಚು ಶುಭಯುಕ್ತ. ಒಂದರಿಂದ ಹನ್ನೆರಡು ಯಾವುದೇ ಮನೆ ಆಗಿರ್ಬೋದು, ಒಂದರಿಂದ ಹನ್ನೆರಡು ಮನೆ ಯಾವುದೇ ಆಗಿ ಆ ಮನೆಗಳಲ್ಲಿ ಶನಿ ಶನಿ ಇದ್ರೆ, ಆ ಮನೆಯಲ್ಲಿ ಶನಿ ಇದ್ರೆ ಮಕರ ರಾಶಿಯಲ್ಲಿ ಮಾತ್ರ ಹೇಳ್ತಾರೆ ಇದು. ಮಕರ ರಾಶಿಯಲ್ಲಿ ಶನಿ ಇತ್ತು, ಅದು ಒಂದರಿಂದ ಹನ್ನೆರಡು ಎಷ್ಟೇ ಮನೆ ಆಗಿದ್ರು ಚಿಂತೆ ಇಲ್ಲ, ಖಂಡಿತವಾಗ್ಲೂ ಆ ಮನೆಯ ಸಂಪೂರ್ಣ ಫಲ ಶನಿ ಗ್ರಹ ಕೊಟ್ಟೇ ಕೊಡ್ತಾನೆ. ಎಂಟನೇ ಮನೆ ಆದ್ರೂ ದೀರ್ಘಾಯುಷ್ಯ ಕೊಡ್ತಾನೆ, ಹನ್ನೆರಡನೇ ಮನೆ ಆದ್ರೂ ನಿಜ ಅದು ರಾಜಯೋಗ ಕೊಟ್ಟೆ ಕೊಡ್ತಾನೆ, ಧನಪ್ರಾಪ್ತಿ ಎಲ್ಲ ಚೆನ್ನಾಗಿ ಆಗ್ತದೆ. ಆರನೇ ಮನೆ ಆದ್ರೂ ಶತ್ರು ಸಂಹಾರ ಮಾಡ್ಕೊಡ್ತಾನೆ. ಈ ರೀತಿಯಾಗಿ ಒಂದರಿಂದ ಹನ್ನೆರಡನೇ ಮನೆ ಯಾವುದೇ ಆದ್ರೂ ಶನಿ ಗ್ರಹಕ್ಕೆ ತನ್ನ ಸ್ವಂತ ಮನೆ ಅತ್ಯಂತ ಹೆಚ್ಚು ಧನಲಾಭ, ಅತ್ಯಂತ ಹೆಚ್ಚು ಲಾಭಕಾರಿಯಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಬರತಕ್ಕಂಥದ್ದು ಉತ್ತರಾಷಾಢ ನಕ್ಷತ್ರ. ನೋಡಿ, ಈ ಮೇನ್ ಆಗಿ ಹೇಳ್ಬೇಕಂದ್ರೆ ಮಕರ ರಾಶಿಯಲ್ಲಿ ಈ ಮೂರು ನಕ್ಷತ್ರಗಳಲ್ಲೂ ಸಹ ಶನಿ ಎಲ್ಲೇ ಇದ್ರೂ ಒಳ್ಳೆ ಫಲ ಕೊಟ್ಟೇ ಕೊಡ್ತಾನೆ. ಯಾಕಂದ್ರೆ ಶನಿಗೆ ಅತ್ಯಂತ ಹೆಚ್ಚು ಶುಭ ಫಲ ಕೊಡ್ತಕ್ಕಂಥ ಮನೆ ಇದು. ಶನಿ ಗ್ರಹ ಈ ಮೂರು ನಕ್ಷತ್ರ ಉತ್ತರಾಷಾಢ, ಶ್ರವಣ, ಧನಿಷ್ಠ ಮೂರು ನಕ್ಷತ್ರಗಳು ಎಲ್ಲೇದ್ರೂ ಉತ್ತಮ ಫಲ ಕೊಡ್ತಾನೆ. ಅದೇ ರೀತಿ ಕುಜನ ಉಚ್ಚಸ್ಥಾನ ಆಗಿರೋದ್ರಿಂದ ಕುಜ ಈ ಮೂರು ನಕ್ಷತ್ರದಲ್ಲಿ ಉತ್ತರಾಷಾಢ, ಶ್ರವಣ, ಧನಿಷ್ಠ ಈ ಮೂರು ನಕ್ಷತ್ರಗಳ ಎಲ್ಲೇ ಇದ್ರೂ ಸಹ ಕುಜ ಮತ್ತೆ ಶನಿ ಶುಭ ಫಲಗಳು ಕೊಟ್ಟೇ ಕೊಡ್ತಾರೆ. ನೋಡಿ, ಅದಕ್ಕೆ ನಾನು ಬರ್ದಿದ್ದೀನಿ ಇಲ್ಲಿ ಶನಿ ಕುಜ, ಶನಿ ಕುಜ, ಶನಿ ಕುಜ, ಈ ಮೂರು ನಕ್ಷತ್ರಗಳು ಎಲ್ಲೇ ಇದ್ರೂ ಖಂಡಿತವಾಗ್ಲೂ ಉತ್ತಮ ಫಲ ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ ಕುಜ ಉಚ್ಚನಾಗುತ್ತಾನೆ, ಶನಿಗೆ ಸ್ವಂತ ಮನೆ, ಹಾಗಾಗಿ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ದಶೆ ಬರಬೇಕು, ನಿಮಗೆ ಸಂಪೂರ್ಣ ಶುಭ ಫಲ ಬರಬೇಕು ಅಂದ್ರೆ ಈ ಮನೇಲಿ ಇರ್ತಕ್ಕಂಥ ಯಾವುದೇ ಗ್ರಹ ಇದ್ರೂ ಆ ಗ್ರಹದ ದಶೆ ಬಂದ್ರೇನೆ ಫಲ ಸಿಗ್ತಕ್ಕಂಥದ್ದು. ಹಾಗಾಗಿ ಶನಿ ಕುಜ ಇದ್ರೆ ಅತ್ಯಂತ ಹೆಚ್ಚು ರಾಜಯೋಗ. ನಂತರ ಸೆಕೆಂಡ್ ಆಪ್ಷನ್ ಅಂದ್ರೆ ನಿಮ್ಗೆ ಚಂದ್ರ ಮತ್ತೆ ರವಿ. ಚಂದ್ರ ನೋಡಿ, ಉತ್ತರಾಷಾಢ ನಕ್ಷತ್ರದಲ್ಲಿ ಚಂದ್ರ ಇದ್ರು ಒಳ್ಳೇದ್ ಮಾಡ್ತಾನೆ, ರವಿ ಇದ್ರು ಒಳ್ಳೇದ್ ಮಾಡ್ತಾನೆ. ಖಂಡಿತವಾಗ್ಲೂ ರವಿಗೆ ಇದು ಸ್ವಂತ ನಕ್ಷತ್ರ ಆಗಿರೋದ್ರಿಂದ ರವಿ ಏನಾದ್ರೂ ಉತ್ತರಾಷಾಢ ನಕ್ಷತ್ರದಲ್ಲಿದ್ರೆ ಖಂಡಿತವಾಗ್ಲೂ ಒಳ್ಳೆ ಅಭಿವೃದ್ಧಿ ಆಗ್ತದೆ. ಅದರಲ್ಲೂ ಆ ದಶೆ ಬಂದಾಗ ಹೆಚ್ಚು ಶುಭ ಫಲಗಳನ್ನ ಪಡ್ಕೋಬಹುದು. ಅದರಲ್ಲೂ ಒಂದು ಎರಡು ನಾಲ್ಕು ಐದು ಒಂಬತ್ತು ಹತ್ತು ಅಥವಾ ಮೂರು ಏಳು ಹನ್ನೊಂದು ಆರು ಈ ರೀತಿ ಮನೆಗಳಿರ್ಬೇಕು. ನೋಡ್ಕೊಳ್ಳಿ, ಯಾವ ಮನೆ ಎಷ್ಟನೇ ಮನೆ ಇದೆ ಮತ್ತೆ ಯಾವ ಗ್ರಹ ಇದೆ, ಯಾವ ನಕ್ಷತ್ರದಲ್ಲಿದೆ, ಆ ನಕ್ಷತ್ರ ಅಧಿಪತಿ ಏನಾಗಿದ್ದಾನೆ. ಸಂಪೂರ್ಣ ಬಲ ಬೇಕು ಅಂದ್ರೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈ ಫಾರ್ ಎಕ್ಸಾಂಪಲ್ ಈ ಮನೆಯಲ್ಲಿ ನಿಮ್ಗೆ ಶನಿ ಶ್ರವಣ ನಕ್ಷತ್ರದಲ್ಲಿದ್ದ ಅಂತ ಇಟ್ಕೊಳ್ಳಿ. ಈ ಶ್ರವಣ ನಕ್ಷತ್ರಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಎಲ್ಲಾದ್ರೂ ಒಂದ್ ಕಡೆ ಶುಭ ಸ್ಥಾನದಲ್ಲಿ ಕೂತಿರ್ಬೇಕು. ಒಂದ್ ವೇಳೆ ವೃಷಭದಲ್ಲಿ ಉಚ್ಚನಾಗಿದ್ರೆ ಅಥವಾ ಕಟಕದಲ್ಲಿದ್ರೆ ಅಥವಾ ಒಂದು ಎರಡು ನಾಲ್ಕು ಐದು ಏಳು ಹತ್ತು ಒಂಬತ್ತರಲ್ಲಿದ್ರೆ ಒಳ್ಳೆ ಪೊಸಿಷನ್ಸ್ ಅಲ್ಲಿ, ಅಥವಾ ಗುರು ಚಂದ್ರ ಗುರು ಜೊತೆ ಚಂದ್ರ ಇದ್ರೆ ಖಂಡಿತವಾಗ್ಲೂ ಶನಿ ಗ್ರಹಕ್ಕೆ ಇನ್ನಷ್ಟು ಬಲ ಬರುತ್ತೆ. ಒಳ್ಳೆ ಉದ್ಯೋಗ, ಒಳ್ಳೆ ಆಯುಷ್ ಬಲ, ಒಳ್ಳೆ ಕೃಷಿ ಭೂಮಿ ಸಿಗ್ತಕ್ಕಂಥ ಯೋಗ ಉಂಟಾಗ್ತದೆ. ಸಾಮಾನ್ಯವಾಗಿ ಏನ್ ಹೇಳ್ತೀವಿ ಅಂದ್ರೆ ಶನಿ ಗ್ರಹ ಮಕರ ರಾಶಿಯಲ್ಲಿದ್ದಾಗ, ಅದು ಯಾವುದೇ ನಕ್ಷತ್ರ ಆಗಿರ್ಲಿ, ಮಕರ ರಾಶಿಯಲ್ಲಿದ್ದಾಗ ಅದರಲ್ಲೂ ಏನಾದ್ರೂ ಶ್ರವಣ ನಕ್ಷತ್ರದಲ್ಲಿದ್ರೆ ಅಂತೂ, ಮತ್ತೆ ಧನಿಷ್ಠ ನಕ್ಷತ್ರದಲ್ಲಿದ್ರೆ ಅಂತೂ ಹೆಚ್ಚು ರಾಜಯೋಗ ಅಂತ ಹೇಳ್ತಾರೆ. ಭೂಮಿ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ಭೂಮಿ ಕೃಷಿ ಭೂಮಿ ಖರೀದಿ ಮಾಡ್ತಕ್ಕಂಥದ್ದು, ಅಥವಾ ವ್ಯವಸಾಯ ಮಾಡಿ ಧನಲಾಭ ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದು, ಹಾಗಾಗಿ ಆಮೇಲೆ ಹೆಂಡತಿ ಕಡೆಯಿಂದ ಲಾಭ ಆಗ್ತಕ್ಕಂಥದ್ದು, ಆ ಆಯುಷ್ಯ ಬಲ ಇರ್ತಕ್ಕಂಥದ್ದು, ಆಮೇಲೆ ಹೆಚ್ಚು ಹೆಚ್ಚು ಉದ್ಯೋಗ ಮಾಡ್ತಕ್ಕಂಥದ್ದು, ಉದ್ಯೋಗದಲ್ಲಿ ಬಿಸ್ನೆಸ್ ಸ್ವಂತ ಬಿಸ್ನೆಸ್ ಮಾಡ್ತಕ್ಕಂಥ ಯೋಗ ಉಂಟಾಗ್ತಕ್ಕಂಥದ್ದು, ಸ್ವಂತ ಬಿಸ್ನೆಸ್ ಇಂದ ಹೆಚ್ಚು ಧನಲಾಭ ಆಗ್ತದೆ. ಈ ರೀತಿಯ ಒಂದು ಒಳ್ಳೆ ಶುಭ ಫಲಗಳನ್ನ ಮಕರ ರಾಶಿಯಲ್ಲಿರ್ತಕ್ಕಂಥ ಶನಿ ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಸಂಪೂರ್ಣ ಫಲ ಬೇಕು ಅಂದ್ರೆ ಶನಿ ಯಾವ ನಕ್ಷತ್ರದಲ್ಲಿ ಇರ್ತಾನೋ ಆ ನಕ್ಷತ್ರ ಅಧಿಪತಿ ಚೆನ್ನಾಗಿದ್ರೆ ನೀವು ಸಂಪೂರ್ಣವಾದ ಫಲ ಪಡ್ಕೋಬಹುದು. ಒಂದ್ ವೇಳೆ ಆ ನಕ್ಷತ್ರದ ಅಧಿಪತಿ ದಶೆ ಬಂದಾಗ ಫಲ ಪಡ್ಕೋಬಹುದು, ಅಥವಾ ಶನಿ ದಶೆ ಬಂದಾಗ ಹೆಚ್ಚು ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡಬಹುದು. ಒಂದ್ ವೇಳೆ ಈ ಮಕರ ರಾಶಿಯಲ್ಲಿ ಕುಜ ಇದ್ದಾಗ ಈ ಸರ್ಕಾರಿ ಉದ್ಯೋಗಕ್ಕೆ, ಪೊಲೀಸ್ ಕೆಲಸಕ್ಕೆ, ಮಿಲಿಟರಿ ಕೆಲಸಕ್ಕೆ, ಒಂದ್ ಒಳ್ಳೆ ಒಳ್ಳೆ ಉದ್ಯೋಗಗಳಿಗೆ ತುಂಬಾ ಎಲ್ಲಿ ಸಹಾಯ ಮಾಡ್ತಾನೆ. ಮತ್ತೆ ಕೃಷಿ ಭೂಮಿ ಖರೀದಿ ಮಾಡೋದಕ್ಕೆ ಹೆಚ್ಚು ಹೆಚ್ಚು ಭೂಮಿ ಯೋಗ ಕೊಡ್ತಾ ಕೊಡ್ತಾ ಉಂಟಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಆಮೇಲೆ ಕುಜ ಈ ಮನೆ ಮಕರ ರಾಶಿಯಲ್ಲಿ ಯಾರ ಜಾತಕದಲ್ಲಿ ಉಚ್ಚನಾಗಿರ್ತಾನೋ ಅವರಿಗೆ ಫಿಸಿಕಲ್ ಫಿಟ್ನೆಸ್, ದೈಹಿಕ ಒಂದು ಶಕ್ತಿ, ದೇಹ ದೇಹದಾಢ್ಯ ಅಂತ ಹೇಳ್ತೀವಿ, ಉತ್ತಮವಾದಂಥ ಆರೋಗ್ಯಯುಕ್ತವಾದಂಥ ದೇಹ ಇರ್ತದೆ, ಮೈಯಲ್ಲಿ ರಕ್ತ ಪರಿಚಲನೆ ಚೆನ್ನಾಗಿರುತ್ತೆ, ಅವರಿಗೆ ಬೋನ್ಸ್ ಕೆಪಾಸಿಟಿ ತುಂಬಾ ಚೆನ್ನಾಗಿರುತ್ತೆ, ಆ ಒಳ್ಳೆ ಗಟ್ಟಿ ಗಟ್ಟಿಯುಕ್ತವಾದಂಥ ಬಲಶಾಲಿಯಾದಂಥ ದೇಹ ಇರ್ತದೆ ಅವ್ರಿಗೆ, ಕುಜ ಉಚ್ಚನಾಗಿರುವ ಕಾರಣ. ಹಾಗಾಗಿ ಈ ಜಾತಕದಲ್ಲಿ ಕುಜ ಉಚ್ಚನಾಗಿರ್ತಕ್ಕಂಥದ್ದು ಬಹಳ ಶ್ರೇಷ್ಠವಾದ ಫಲ ಕೊಟ್ಟೇ ಕೊಡುತ್ತೆ. ಅದೇ ರೀತಿ ಇನ್ನು ಶ್ರವಣ ನಕ್ಷತ್ರ ನೋಡಿ. ಶ್ರವಣ ನಕ್ಷತ್ರದಲ್ಲಿ ಶನಿ, ಕುಜ, ಚಂದ್ರ, ರವಿ, ಶುಕ್ರ ಈ ಐದು ಗ್ರಹಗಳಿದ್ರೆ ಅತ್ಯಂತ ಹೆಚ್ಚು ರಾಜಯೋಗ ಕೊಟ್ಟೇ ಕೊಡ್ತಾರೆ. ಶ್ರವಣ ನಕ್ಷತ್ರ ಅಧಿಪತಿ ಚೆನ್ನಾಗಿದ್ರೆ ಇನ್ನೂ ಒಳ್ಳೆ ಫಲಗಳ ಪಡ್ಕೋಬಹುದು. ಈ ಈ ನಕ್ಷತ್ರದಲ್ಲಿ ಯಾವ ಗ್ರಹ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ನಕ್ಷತ್ರ ಅಧಿಪತಿ ಚಂದ್ರ ಏನಾಗಿದ್ದಾನೆ ಅಂತ ಇಂಪಾರ್ಟೆಂಟ್ ಆಗ್ತದೆ. ಶನಿ ಗ್ರಹನೂ ಚೆನ್ನಾಗಿದ್ದು ಚಂದ್ರಗ್ರಹನೂ ಚೆನ್ನಾಗಿದ್ದು ಈ ನಕ್ಷತ್ರದಲ್ಲಿ ಯಾವುದೇ ಗ್ರಹ ಇದ್ರೆ ಆ ಗ್ರಹಕ್ಕೆ ಹೆಚ್ಚು ಬಲ ಬರುತ್ತೆ. ಆ ಗ್ರಹಗಳ ದಶೆಗಳಲ್ಲಿ ನಿಮ್ಗೆ ಅತ್ಯಂತ ಹೆಚ್ಚು ರಾಜಯೋಗ ಕೊಟ್ಟೇ ಕೊಡ್ತಾರೆ. ಅದರಲ್ಲೂ ಶ್ರವಣ ನಕ್ಷತ್ರದಲ್ಲಿ ಶನಿ ಆಗ್ಲಿ, ಕುಜನಾಗ್ಲಿ ಅಥವಾ ಶುಕ್ರನಾಗ್ಲಿ, ರವಿ ಆಗ್ಲಿ ಇದ್ದಾಗ ನಿಮ್ಗೆ ಉದ್ಯೋಗದ ವಿಚಾರದಲ್ಲಿ ನೀವು ಬರೆದಿಟ್ಕೊಳ್ಳಿ, ಬೇಕಾದ್ರೆ ನೋಡ್ಕೊಳ್ಳಿ, ರೆಫರ್ ಮಾಡ್ಕೊಳ್ಳಿ ನೀವೇ ಬೇಕಾದ್ರೆ. ಉದ್ಯೋಗದ ವಿಚಾರದಲ್ಲಿ ಅಥವಾ ಸ್ವಂತ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಹೆಚ್ಚು ಧನಲಾಭ ಉಂಟಾಗ್ತದೆ, ಪ್ರಾಫಿಟ್ ಜಾಸ್ತಿ ಆಗ್ತಕ್ಕಂಥದ್ದು, ರೈಸ್ ಆಗ್ತಕ್ಕಂಥದ್ದು, ಮತ್ತೆ ಬೇರೆ ಬೇರೆ ರೀತಿಯ ಉದ್ಯೋಗ ಮಾಡ್ತಕ್ಕಂಥ ಅನುಕೂಲ ಉಂಟಾಗ್ತದೆ. ಒಂದು ಎರಡು ಮೂರು ಕಡೆಯಿಂದ ಧನಲಾಭ ಮಾಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾವ್ದಾದ್ರು ಒಂದು ರೂಪದಲ್ಲಿ ತಾತನ ಕಡೆಯಿಂದನೋ ತಂದೆ ಕಡೆಯಿಂದನೋ ಅಥವಾ ತಾಯಿ, ಅದರಲ್ಲೂ ಚಂದ್ರನ ನಕ್ಷತ್ರದಲ್ಲಿ ಶನಿ ಇದ್ದಾಗ ನೀವು ಗಮನಿಸಿ ಬೇಕಾದ್ರೆ ತಾಯಿ ಕಡೆ ಮನೆ ಕಡೆಯಿಂದ ನಿಮ್ಗೆ ಹೆಚ್ಚು ಧನಲಾಭ ಉಂಟಾಗ್ತದೆ. ತಾಯಿ ಕಡೆಯಿಂದ ಆರೋಗ್ಯ ಸಿಗ್ತಕ್ಕಂಥದ್ದು, ತಾಯಿಯಿಂದ ಒಂದ್ ಸ್ವಲ್ಪ ಸಹಾಯ ಬರ್ತಕ್ಕಂಥದ್ದು, ತಾಯಿ ಮನೆ ಕಡೆಯಿಂದ ಭೂಮಿ ಬರ್ತಕ್ಕಂಥದ್ದು ಖಂಡಿತವಾಗ್ಲೂ ಉಂಟಾಗ್ತದೆ. ಅದರಲ್ಲೂ ರವಿ ನಕ್ಷತ್ರದಲ್ಲಿ ತಂದೆ ಪಿತ್ರಾರ್ಜಿತ ಆಸ್ತಿ ಹೆಚ್ಚಾಗಿ ಸಿಗ್ತಕ್ಕಂಥದ್ದಾಗ್ತದೆ. ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಕುಜ ಎಲ್ಲಿದ್ದಾನೆ, ಶನಿ ಎಲ್ಲಿದ್ದಾನೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ಶನಿ ಕುಜ ಇಬ್ಬರಿಗೂ ಅತ್ಯಂತ ಹೆಚ್ಚು ಬಲ ಕೊಡ್ತಕ್ಕಂಥ, ಹೆಚ್ಚು ಉಪಯುಕ್ತ ಆಗ್ತಾ ಆಗ್ತಕ್ಕಂಥ ರಾಶಿ Makara rashi. ಈ ರೀತಿಯಾಗಿ ಇಲ್ಲಿ ಬರ್ತಕ್ಕಂಥದ್ದು ಕುಜನ ನಕ್ಷತ್ರ, ಧನಿಷ್ಠ ನಕ್ಷತ್ರ. ಕುಜನ ನಕ್ಷತ್ರ ಇಲ್ಲಿ ಧನಿಷ್ಠ ನಕ್ಷತ್ರ ಒಂದು ಮತ್ತು ಎರಡನೇ ಪಾತ್ರ ಮಾತ್ರ ಇರುತ್ತೆ. ಅದರಲ್ಲಿ ರವಿ, ಕುಜ, ಶನಿ, ಚಂದ್ರ ಬಂದಾಗ ಅತ್ಯಂತ ಹೆಚ್ಚು ನಿಮ್ಗೆ ಈ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ನೌಕರಿಗಳು ಸಿಗ್ತಕ್ಕಂಥದ್ದು, ಕೆಲವರಿಗೆ ಈ ಪೊಲೀಸ್ ಆಗ್ತಕ್ಕಂಥದ್ದು, ಮಿಲಿಟರಿ ಇದ್ರಲ್ಲಿ ಬರ್ತಕ್ಕಂಥದ್ದು. ಒಂದ್ ವೇಳೆ ಯಾರಾದ್ರೂ ಕುಜನ ನಕ್ಷತ್ರದಲ್ಲಿ ಹತ್ತನೇ ಮನೆ ಅಧಿಪತಿ ಏನಾದರೂ ಕುಜನ ನಕ್ಷತ್ರದಲ್ಲಿದ್ದು ಈ ಮನೆ ಅಧಿಪತಿ ಶನಿ ಏನಾದರೂ ಆರರಲ್ಲೋ ಅಥವಾ ಹನ್ನೊಂದರಲ್ಲೋ ಅಥವಾ ಲಗ್ನದಲ್ಲೋ ಬಂದಾಗ ಅವರು ಡಾಕ್ಟರ್ ಆಗ್ತಕ್ಕಂಥದ್ದು, ಲಾಯರ್ ಆಗ್ತಕ್ಕಂಥದ್ದು, ವಿಶೇಷವಾಗಿ ಭೂಮಿ ಯೋಗ, ಸಿಕ್ಕಾಪಟ್ಟೆ ಭೂಮಿ ಯೋಗ ಉಂಟಾಗ್ಬಿಡುತ್ತೆ ಅವರಿಗೆ. ಹಾಗಾಗಿ ವ್ಯವಸಾಯ, ಸ್ವಂತ ಬಿಸ್ನೆಸ್ ಅಲ್ಲಿ ಹೆಚ್ಚು ಧನಲಾಭ ಆಗ್ತಕ್ಕಂಥದ್ದು ಅದು ಹೆಚ್ಚಾಗಿ ಉಂಟಾಗ್ತದೆ. ಮತ್ತೆ ಇನ್ನೊಂದು ಏನಪ್ಪ ಮೈನಸ್ ಅಂದ್ರೆ, ಈ ಮಕರ ರಾಶಿಯಲ್ಲಿ ಶನಿ ಇದ್ದು ಆ ಈ ಒಂದು ರಾಶಿಗೆ ಕುಜನ ಎಂಟನೇ ದೃಷ್ಟಿ ಬಿದ್ದರೆ ಅಥವಾ ಯಾವ್ದಾದ್ರು ಒಂದು ಮಾಂದಿನೋ ಪಾಪಗ್ರಹಗಳ ದೃಷ್ಟಿ ಬಿದ್ದಾಗ ಜೊತೆಲಿ ಬಂದಾಗ ಸ್ವಲ್ಪ ವಾತ ರೋಗ ಆಗ್ತಕ್ಕಂಥದ್ದು, ಮೈಯಲ್ಲಿ ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು ಅದು ಸಹ ಸ್ವಲ್ಪ ಉಂಟಾಗ್ಬಿಡ್ತದೆ. ಅದೊಂದು ಮೈನಸ್ ಪಾಯಿಂಟ್ ಆಗ್ತದೆ. ಹಾಗಾಗಿ Makara rashi ತುಂಬಾ ಉತ್ತಮವಾದಂಥ ರಾಶಿ, ಒಳ್ಳೆ ಶುಭ ಫಲಗಳನ್ನ, ಒಳ್ಳೆ ಉದ್ಯೋಗನ ಕೊಡುತ್ತೆ, ಒಳ್ಳೆ ಒಂದು ಕೆಲಸ ಕಾರ್ಯಗಳಲ್ಲಿ ಒಂದು ಧನಲಾಭ ಕೊಡುತ್ತೆ, ಆ ಹೆಂಡತಿ ಮನೆ ಕಡೆಯಿಂದ, ತಾಯಿ ಮನೆ ಕಡೆಯಿಂದ ಲಾಭ ತಂದು ಕೊಡುತ್ತೆ. ವಿಶೇಷವಾಗಿ ಭೂಮಿಯಿಂದ ಹೆಚ್ಚು ಧನಲಾಭ ಉಂಟಾಗ್ತದೆ. ಯಾರು ವ್ಯವಸಾಯ ಮಾಡೋರಿಗೆಲ್ಲ ಹೆಚ್ಚು ಅನುಕೂಲ ಆಗ್ತಕ್ಕಂಥ ರಾಶಿ ಇದು. ಯಾರಾದ್ರೂ ವ್ಯವಸಾಯ ಮಾಡ್ಬೇಕು ಅಂದ್ರೆ ಅದ್ರಲ್ಲಿ ಅವ್ರ ಜಾತಕದಲ್ಲಿ ಏನಾದ್ರು ನಾಲ್ಕು ಹತ್ತನೇ ಮನೆ ಆಗಿದ್ರೆ Makara rashi, ಅಲ್ಲಿ ಶನಿ ಇದ್ರೆ ಅಥವಾ ಕುಜನ್ ಇದ್ರೆ ಅವರಿಗೆ ವ್ಯವಸಾಯದಿಂದ ಧನಲಾಭ ಉಂಟಾಗ್ತದೆ, ಭೂಮಿಯಿಂದ ಲಾಭ ಆಗ್ತಕ್ಕಂಥ ಯೋಗ ಬರ್ತದೆ. ಈ ಒಂದು ಚಂದ್ರನ ನಕ್ಷತ್ರದಲ್ಲಿ ಶನಿ, ಕುಜ ಹಾಗೂ ರವಿ, ಆ ಶುಕ್ರ ಬಂದಾಗ ಅವ್ರಿಗೆ ಹೇಳದ್ನಲ್ಲ, ಸ್ತ್ರೀಯರಿಂದ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು, ಸ್ತ್ರೀಯರ ಆಕರ್ಷಣೆ ಆಗ್ತಕ್ಕಂಥದ್ದು, ವಿಶೇಷವಾಗಿ ಪ್ರೀತಿ ಪ್ರೇಮ ಹೆಚ್ಚಾಗಿ ಬೇರೆ ಸ್ತ್ರೀಯರ ಸಹವಾಸ ಆಗ್ತಕ್ಕಂಥದ್ದು ಸಹ ಚಾನ್ಸಸ್ ಇರುತ್ತೆ. ಶನಿ ಗ್ರಹ ಶ್ರವಣ ನಕ್ಷತ್ರದಲ್ಲಿದ್ದಾಗ ಆ ಶ್ರವಣ ನಕ್ಷತ್ರ ಅಧಿಪತಿ ಚಂದ್ರನು ಒಳ್ಳೆ ಪೊಸಿಷನ್ ಇದ್ರೆ ಅತ್ಯಂತ ಶುಭ ಫಲಗಳು ಕೊಡ್ತಾನೆ. ಒಂದಲ್ಲ ಎರಡು ರೀತಿ ಮನೆ ಕಟ್ಕೊಳ್ತಕ್ಕಂಥ ಯೋಗ, ಭೂಮಿ ಕಟ್ಕೊಳ್ತಾ ಭೂಮಿ ತಗೊಳ್ತಕ್ಕಂಥ ಯೋಗ ಉಂಟಾಗ್ತಕ್ಕಂಥದ್ದು. ಆಯುಷ್ಯ ಬಲ ಇರುತ್ತೆ, ಆಯು ಬಲ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಆಮೇಲೆ ಒಳ್ಳೆ ವಿದ್ಯಾವಂತ ಇರುತ್ತೆ, ಒಳ್ಳೆ ಒಳ್ಳೆ ಜ್ಞಾನ ಇರುತ್ತೆ ಅವರಿಗೆ, ನಾನಾ ರೀತಿಯ ಒಂದು ಜ್ಞಾನ ಬರುತ್ತೆ. ಆಮೇಲೆ ವೆರೈಟಿ ವೆರೈಟಿ ಆಫ್ ನಾಲೆಜ್ ಅಂದ್ರೆ ಬೇರೆ ಬೇರೆ ರೀತಿಯ ಒಂದು ನಾಲೆಜ್, ಜ್ಞಾನ ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಏನಾದರೂ ಹೊಸ ಥರ ಪ್ರಯೋಗ ಮಾಡ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು. ಆ ಹೆಚ್ಚಾಗಿ ಹೆಚ್ಚಾಗಿ ಅವರು ಆಧ್ಯಾತ್ಮಿಕ ಜ್ಞಾನ, ಜ್ಯೋತಿಷ್ಯ ಜ್ಞಾನ ಪಡ್ಕೊಳ್ತಕ್ಕಂಥದ್ದು, ಪ್ರಕೃತಿಯಿಂದಲೇ ಲಾಭ ಮಾಡ್ತಕ್ಕಂಥ ಯೋಗ ಬರ್ತದೆ. ವಿಶೇಷವಾಗಿ ಈ ಕೃಷಿ ಭೂಮಿ, ಆ ಪೊಲೀಸ್ ಕೆಲಸ, ನೌಕರಿ ಆಗ್ತಕ್ಕಂಥ ಸರ್ಕಾರಿ ಉದ್ಯೋಗಗಳಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಎಲ್ಲ ರೀತಿಯಗಳನ್ನು ಖಂಡಿತವಾಗ್ಲೂ ಕುಜ ಮತ್ತು ಶನಿ ಈ ಒಂದು ನಕ್ಷತ್ರಗಳಲ್ಲಿ ಬಂದಾಗ, ಚಂದ್ರ, ರವಿ, ಕುಜನ ನಕ್ಷತ್ರದಲ್ಲಿ ಬಂದಾಗ ಹೆಚ್ಚು ಶುಭ ಫಲಗಳು ಕೊಡ್ತಾರೆ. ಆ ಮನೆ ಅಧಿಪತಿ ನಕ್ಷತ್ರಾಧಿಪತಿಗಳು ಚೆನ್ನಾಗಿದ್ರೆ ಮಾತ್ರ ಆ ಫಲ ಹೆಚ್ಚು ಬರುತ್ತೆ. ಅದರಲ್ಲೂ ಆ ದಶೆಗಳು ಬರಬೇಕು. ಆ ದಶಾಭುಕ್ತಿಗಳು ದಶೆಯಲ್ಲಾಗ್ಲಿ ಅಥವಾ ಭುಕ್ತಿಗಳಲ್ಲಾಗ್ಲಿ ಹೆಚ್ಚು ಶುಭ ಫಲಗಳು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಈ ಜಾತಕದಲ್ಲಿ ಈ ಒಂದು ಮಕರ ರಾಶಿಯಲ್ಲಿ ಗುರು ಇದ್ರೆ ಗುರು ನೀಚನಾಗುತ್ತಾನೆ. ಗುರು ಜೊತೆಗೆ ಶನಿ ಇದ್ರೆ ನೀಚ ಭಂಗ ಆಗ್ತದೆ, ತೊಂದರೆ ಇರೋದಿಲ್ಲ. ಅದು ಹೆಚ್ಚು ನಿಮ್ಗೆ ಹೆಚ್ಚು ಲಾಭನೇ ಆಗ್ತದೆ, ನಷ್ಟಕ್ಕಿಂತ ಹೆಚ್ಚಾಗಿ ಲಾಭನೇ ಹೆಚ್ಚಾಗಿ ಬರುತ್ತೆ, ಏನು ನಿಮ್ಗೆ ಮೋಸ ಆಗೋದಿಲ್ಲ. ಗುರು ಜೊತೆಗೆ ಶನಿ ಇದ್ದಾಗ ಅಥವಾ ಗುರು ಜೊತೆ ಗುರು ಜೊತೆಯಲ್ಲಿ ಗುರು ಕುಜನಿದ್ದಾಗ ಖಂಡಿತವಾಗ್ಲೂ ಗುರು ಗುರುಗೆ ನೀಚಭಂಗ ಉಂಟಾಗಿ ಅತ್ಯಂತ ಶುಭ ಫಲಗಳನ್ನ, ಹೆಚ್ಚು ಫಲಗಳನ್ನ ನೀವು ಪಡ್ಕೋಬಹುದು. ಒಂದಕ್ಕಿಂತ ಎರಡು ಹೆಚ್ಚು ಮನೆಗಳು ಪಡ್ಕೊಳ್ತಕ್ಕಂಥ ಯೋಗ ಬರೋದು. ಆ ಲ್ಯಾಂಡ್ ಖರೀದಿ ಮಾಡಿ ಅದರಿಂದ ಮಾರಿ ಪ್ರಾಪರ್ಟಿ ಮಾರಿ ಹೆಚ್ಚು ಧನಲಾಭ ಮಾಡ್ಕೊಳ್ತಕ್ಕಂಥದ್ದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಯಾವುದಾದ್ರೂ ನಿಮಗೆ ಆ ಫಾರ್ಮ್ ಹೌಸ್ ಇದ್ರೆ ಫಾರ್ಮ್ ಹೌಸ್ ಇಂದ ಲಾಭ ಪಡ್ಕೊಳ್ತಕ್ಕಂಥದ್ದು, ಕೃಷಿಯಿಂದ ಲಾಭ ಆಗ್ತಕ್ಕಂಥದ್ದು. ಅಥವಾ ಕುಜ ಏನಾದ್ರೂ ಶ್ರವಣ ನಕ್ಷತ್ರದಲ್ಲಾಗ್ಲಿ ಅಥವಾ ರವಿಯ ನಕ್ಷತ್ರದಲ್ಲಾಗಿದ್ರೆ ಅಥವಾ ಕುಜನ ನಕ್ಷತ್ರ, ಈ ಮೂರು ನಕ್ಷತ್ರದಲ್ಲಿ ಕುಜ ಎಲ್ಲಿದ್ರು ರಾಜಯೋಗ. ಧನಿಷ್ಠ ನಕ್ಷತ್ರದಲ್ಲಿದ್ದು ಕುಜ ಈ ಮನೆ ಅಧಿಪತಿ ಶನಿ ಏನಾದ್ರೂ ಆರರಲ್ಲೋ ಅಥವಾ ಲಗ್ನದಲ್ಲೋ ಅಥವಾ ಏಳರಲ್ಲೋ ಬಂದಾಗ ಅಥವಾ ಹತ್ತನೇ ಮನೆಯಲ್ಲಿ ಬಂದಾಗ ಅವರಿಗೆ ಸರ್ಕಾರಿ ಉದ್ಯೋಗ ಅಂತಕ್ಕಂಥದ್ದು, ಪೊಲೀಸ್ ಕೆಲಸ ಅಂತಕ್ಕಂಥದ್ದು, ಲಾಯರ್ ಕೆಲಸ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ಸಿಕ್ಕೇ ಸಿಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಭೂಮಿಯಿಂದ ಹೆಚ್ಚು ಧನಲಾಭ ಉಂಟಾಗ್ತದೆ. ಪಿತ್ತಲ ಜೊತೆ ಆಸ್ತಿ ಬರ್ತಕ್ಕಂಥದ್ದು ಅಥವಾ ಇವರೇ ಪ್ರಾಪರ್ಟಿ ಹೆಚ್ಚಾಗಿ ಮಾಡ್ತಕ್ಕಂಥ ಯೋಗ ಬರ್ತದೆ. ಗುರುವಿನ ದೃಷ್ಟಿ ಬಿದ್ದಾಗ ಅಥವಾ ಶುಕ್ರನ ದೃಷ್ಟಿ ಬಿದ್ದಾಗ ಜೊತೆಲಿ ಖಂಡಿತವಾಗ್ಲೂ ಇನ್ನೂ ಹೆಚ್ಚು ಧನಲಾಭ ಉಂಟಾಗ್ತದೆ. ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಈ ಮಕರ ರಾಶಿಯಲ್ಲಿ ಯಾವ ಗ್ರಹ ಇದೆ, ಮಕರ ರಾಶಿಯಲ್ಲಿ ಗುರು ಇದ್ರೆ ಗುರುಗೆ ನೀಚಭಂಗ ರಾಜಯೋಗ ಆಗಿದೆ ನೋಡ್ಕೊಳ್ಳಿ. ಒಂದು ಎರಡು ನಾಲ್ಕು ಏಳು ಹತ್ತು ಒಂಬತ್ತು ಮೂರು ಏಳು ಹನ್ನೊಂದು ಮನೆಗಳಾಗಿ ಆ ಮನೆಗಳಲ್ಲಿ ಶನಿ, ಕುಜ, ರವಿ, ಚಂದ್ರ ಈ ಗ್ರಹಗಳಿದ್ದಾಗ ಆ ಗ್ರಹಗಳ ದಶ ಅಥವಾ ಭುಕ್ತಿಗಳಲ್ಲಿ ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾರೆ. ಆದರೆ ಎಂಟು ಹನ್ನೆರಡು ಆದ್ರೆ ಸ್ವಲ್ಪ ಕಷ್ಟ ಇರುತ್ತೆ. ಮಾಂದಿ, ರಾಹು, ಕೇತುಗಳು ಅಷ್ಟೊಂದು ಫಲ ಇರೋದಿಲ್ಲ.
ಕೇತುಗೊಂದು ಸ್ವಲ್ಪ ಬರುತ್ತೆ, ರವಿ ನಕ್ಷತ್ರದಲ್ಲಿ ಕೇತು ಸ್ವಲ್ಪ ಬಲ ಕೊಡ್ತಾನೆ, ಹಾಗಾಗಿ ಬಟ್ ರಾಹು ಕೇತು ಮಾಂದ್ಯಗಳಿಗೆ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಶನಿಗೆ ಶನಿಗೆ ದಿಗ್ಬಲ, ಶನಿಗೆ ಅತ್ಯಂತ ಹೆಚ್ಚು ಬಲ ಇರುತ್ತೆ, ಕುಜನಿಗೆ ಹೆಚ್ಚು ಬಲ ಇರುತ್ತೆ, ಮತ್ತೆ ರವಿಗೂ ಬಲ ಇರುತ್ತೆ, ಚಂದ್ರನಿಗೂ ಅಷ್ಟೇ ಶ್ರೇಷ್ಠವಾದ ಫಲ ಬಂದೇ ಬರುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.